ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಜ್ಞಾನ ವಿಕಾಸ ಯೋಜನೆ ಮತ್ತು ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆ ಹಾಗೂ ಹೇಮಾವತಿ ಹೆಗಡೆ ಸಂಸ್ಥೆಯ ನೇತೃತ್ವದಲ್ಲಿ ಗ್ರಾಮಾಂತರ ವಿಭಾಗ ಮಹಿಳೆಯರಿಗೆ davanagere ನಗರದ ಚನ್ನಗಿರಿ ವಿರೂಪಾಕ್ಷಪ್ಪ ಕಲ್ಯಾಣ ಮಂಟಪದಲ್ಲಿ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಪ್ರಯುಕ್ತ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಹಿರಿಯ ನ್ಯಾಯಾಧೀಶ ಮಹಾವೀರ್ ಕರಣ್ಣನವರ್, ಒಂದು ರಾಷ್ಟ್ರ ನಿರ್ಮಾಣದಲ್ಲಿ ಮಹಿಳೆಯರ ಪಾತ್ರ ಬಹಳ ಮುಖ್ಯವಾದದ್ದು ಎಂದರು. ಓರ್ವ ಮಹಿಳೆ ಗಂಡ ಮಕ್ಕಳು ಸೇರಿದಂತೆ ಕುಟುಂಬದ ಎಲ್ಲ ಸದಸ್ಯರ ನಿರ್ವಹಣೆ ಮಾಡುತ್ತಾಳೆ. ಆದರೆ ಆ ಮಹಿಳೆಗೆ ಕುಟುಂಬಸ್ಥರು ಏನು ಮಾಡುತ್ತಿದ್ದಾರೆ ಎಂದು ಪ್ರಶ್ನೆ ಮಾಡಿಕೊಳ್ಳಬೇಕು ಎಂದರು. ವಿಭಾಗದ ಯೋಜನಾಧಿಕಾರಿ ಯಶೋಧ ಮಾತನಾಡಿ ಸಂಸ್ಥೆಯ ರೂಪುರೇಷೆಗಳ ಬಗ್ಗೆ ತಿಳಿಸಿದರು. ಇನ್ನು ಕಾರ್ಯಕ್ರಮದ ಪ್ರಯುಕ್ತ ರಂಗೋಲಿ ಸ್ಪರ್ಧೆ, ಪುಷ್ಪಗುಚ್ಛ ಸ್ಪರ್ಧೆ, ಮಹಿಳಾ ಸ್ವ ಉದ್ಯೋಗಿಗಳು ತಯಾರಿಸಿದ ವಸ್ತುಗಳ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು.
ಮತ್ತೋರ್ವ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಅನಿತಾ, ಹಿರಿಯ ವಕೀಲರು, davanagere ಇವರು ವಹಿಸಿಕೊಳ್ಳುತ್ತಿದ್ದಾರೆ. ಹಿರಿಯ ಪತ್ರಕರ್ತರು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, davanagere ಇವರು ಸಂಸ್ಕೃತಿ.
ಒಂದು ಉತ್ಸುಕತೆಗೆ ಅಥವಾ ನಾನು ಬರಕ್ಕೆ ತುಂಬಾ ಆತ್ಮ ಸಂತೋಷದಿಂದ ಒಪ್ಕೊಂಡಿರೋದಕ್ಕೆ ಕಾರಣ ಏನಿರ್ಬೋದು ಅಂತಂದ್ರೆ, ಒಂದು ಮಹಿಳೆಯರ ಮಹತ್ವ ನಮ್ಮ ದೇಶದಲ್ಲಿ ಅಥವಾ ನಮ್ಮ ಇಡೀ ಜಗತ್ತಿನಲ್ಲಿಯೇ ಮಹಿಳೆಯರ ಮಹತ್ವ ಏನು ಅಂತ ನೋಡ್ಬೇಕಂದ್ರೆ, ಒಬ್ರು ಯಾವುದೋ ಒಂದು ಭಾಷಣದಲ್ಲಿ ಹೇಳ್ತಾ ಇದ್ರು. ಈಗ ನಮ್ಮ ದೇಶದ ಜನಸಂಖ್ಯೆ ಅಂದಾಜು 140 ಕೋಟಿ, ಹೌದಲ್ವಾ? ಅದರಲ್ಲಿ ಸರಿ ಸುಮಾರು ಒಂದಿಷ್ಟು ಅಂಕಿ ಸಂಖ್ಯೆ ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ, ಒಂದು 50% ಮಹಿಳೆಯರಿದ್ದಾರೆ. ಅಂದ್ರೆ 140 ಕೋಟಿಯಲ್ಲಿ ಒಂದು 70 ಕೋಟಿ ಜನರಾದರೂ ಮಹಿಳೆಯರಿದ್ದಾರೆ. ಇನ್ನುಳಿದ 50% ಜನ ಯಾರು? ಅವರು ಮಹಿಳೆಯರ ಮಕ್ಕಳು. ಹಾಗಿದ್ರೆ ಮಹಿಳೆಯರ ಸಂಖ್ಯೆ ಏನಾಯ್ತು? ಹೀಗಾಗಿ ಈ ಒಂದು ನಿಟ್ಟಿನಲ್ಲಿ ನಾವು ಮಹಿಳೆಯರ ಮಹತ್ವ ಏನು ಅಂತ ಒಂದು ಇವತ್ತಿನ ದಿವಸ ಅರ್ಥ ಮಾಡ್ಕೋಬೇಕಾಗಿದೆ, ತಿಳ್ಕೋಬೇಕಾಗಿದೆ. ಇದ್ರ ಬಗ್ಗೆ ವಿಚಾರ ವಿನಿಮಯಗಳನ್ನ ಮಾಡಬೇಕಾಗಿದೆ. ಯಾಕಂದ್ರೆ ಮಹಿಳೆಯರ ಪಾತ್ರ ನಮ್ಮ ದೇಶ ನಿರ್ಮಾಣದಲ್ಲಿ, ನಮ್ಮ ಸಮಾಜ ನಿರ್ಮಾಣದಲ್ಲಿ ಅಥವಾ ನಮ್ಮ ರಾಷ್ಟ್ರ ನಿರ್ಮಾಣದಲ್ಲಿ ಏನೇ ವ್ಯವಸ್ಥೆಯಲ್ಲಿ ಎಷ್ಟೊಂದು ಮಹತ್ವ ಇದೆ ಅನ್ನುವಂಥದ್ದನ್ನ ನಾವು ಎಷ್ಟು ವಿಚಾರ ಮಾಡಿ, ಎಷ್ಟು ಅವಲೋಕನ ಮಾಡಿ, ಎಷ್ಟು ಹೊಗಳಿದ್ರು, ಎಷ್ಟೊಂದು ಆ ಬಗ್ಗೆ ವಿಚಾರ ವಿನಿಮಯಗಳನ್ನ ಮಾಡಿದ್ರು ಕೂಡ ಇನ್ನೂ ಕಡಿಮೆ.
ಹೀಗೆ 1065 ಜನ ನಿರ್ಗತಿಕರಿಗೆ ಮಾಸಾಶನವನ್ನು ಕೊಡ್ತಾ ಇದ್ದೇವೆ. ನಿರ್ಗತಿಕರಿಗೆ 2 ಜನ ನಿರ್ಗತಿಕರಿಗೆ ಮನೆ ನಿರ್ಮಾಣವನ್ನು ಮಾಡಿಕೊಟ್ಟಿದ್ದೇವೆ. 5 ಜನ ಸದಸ್ಯರಿಗೆ ಮನೆ ರಿಪೇರಿ ಮಾಡಿಕೊಟ್ಟಿದ್ದೇವೆ. ಇನ್ನು ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ.
ಜ್ವಲಂತ ಮಾಹಿತಿ ಕಾರ್ಯಕ್ರಮ 25 ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ. ಆರೋಗ್ಯ ನೈರ್ಮಲ್ಯ ಮಾಹಿತಿ, ಸರ್ಕಾರಿ ಯೋಜನೆ, ಕಾನೂನು ಮಾಹಿತಿ, ನಾನು ಓದಿದ ಪುಸ್ತಕ, ಆರೋಗ್ಯ ತಪಾಸಣಾ ಶಿಬಿರ, ಪೌಷ್ಟಿಕ ಆಹಾರ ತರಬೇತಿ, ವಾರ್ಷಿಕೋತ್ಸವ ಕಾರ್ಯಕ್ರಮ, ಸ್ವಉದ್ಯೋಗಕ್ಕೆ ಪ್ರೇರಣಾ ಶಿಬಿರ, ಹೊಲಿಗೆ ತರಬೇತಿ, ಸೃಜನಶೀಲ ಕಾರ್ಯಕ್ರಮ, ಬೀದಿ ನಾಟಕ, ಅಜ್ಜಿ ಕೈತುತ್ತು, ವಾತ್ಸಲ್ಯ ಕುಟುಂಬ ಮಾಹಿತಿ, ಯೂಟ್ಯೂಬ್ ಮಾಹಿತಿ, ಈ ರೀತಿಯಾಗಿ ನಮ್ಮ ಜ್ಞಾನ ವಿಕಾಸದ ಸದಸ್ಯರಿಗೆ ಮಾಸಿಕವಾಗಿ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಮಾಹಿತಿಯನ್ನು ಕೊಡ್ತಾ ಬರ್ತಿದ್ದೇವೆ.
ನಮ್ಮ ಸ್ವಉದ್ಯೋಗ ಮಾಡಿರುವಂತಹ ಮಹಿಳೆಯರ ಮಳಿಗೆಗಳನ್ನು
ಅಂದ್ರೆ ಟ್ರೈನಿಂಗ್ ಕೊಟ್ಟು ಇವರು ಮಾಡ್ತಾ ಇದ್ದಾರೆ. ಕೆಲವೊಂದು 2, 3, 4 ವರ್ಷದಿಂದ ಮಾಡ್ತಾ ಇದ್ದಾರೆ. ಈಗ ರೊಟ್ಟಿ ಮಿಷಿನ್ ಕೊಟ್ಟಿದ್ದಾರೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಮಂಜುನಾಥ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ, ಹೇಮಾವತಿ ಅಮ್ಮನವರಿಗೆ, ಹೇಮಾವತಿ ಅಮ್ಮನವರಿಗೆ.
ಎಷ್ಟು ಕೊಡ್ತೀರಾ? ಮೂರಲ್ವಾ? 1 2 3
ಕನ್ಸಲೇಷನ್ ಇದೆಯಾ?
ಇದೆ ಸರ್.
ಆಗಲಿ ಅಷ್ಟೇ.
ಸರ್ಟಿಫಿಕೇಟ್ ಮಾಡಿದ್ದಾರೆ.